ಸಮಯ ಇಲ್ಲ ಅಂತಾರಲ್ಲ, ಹಾಗಾದ್ರೆ ಸಮಯವನ್ನು ತೆಗೆಯೋದು ಹೇಗೆ, ಇದಕ್ಕೆ ಉಪಾಯಗಳನ್ನು ಹೇಳ್ರಿ ಅಂತ ಅವ್ರು ಸುಮಾರು 30-35 ಉಪಾಯಗಳನ್ನು ಹೇಳಿದ್ರು. ಅದ್ರ ಮೇಲೆ ಕಾರ್ಯದಲ್ಲಿ ದಕ್ಷತೆ ಬಂದ್ರೆ ಕಡಿಮೆ ಸಮಯದಲ್ಲಿ ಕೆಲಸ ಆಗುತ್ತೆ, ಅದರಿಂದ ಉಳಿಸಬಹುದು. ಕಾರ್ಯಾರಂಭವನ್ನ ಮಾಡುವಾಗ ಚೆನ್ನಾಗಿ ತಯಾರಿ ಮಾಡಿಕೊಂಡು ಕೆಲಸಕ್ಕೆ ತೊಡಗಿದ್ರೆ ಸಮಯ ಉಳಿಸ್ಲಿಕ್ಕಾಗುತ್ತೆ. ಒಳ್ಳೆ ಗುಣಗಳನ್ನ ಬೆಳೆಸ್ಕೊಂಡಿದ್ರೆ ಕೆಟ್ಟ ಕೆಲಸಗಳಿಗಾಗಿ ಆಗುವಂತಹ ಸಮಯ ಖರ್ಚೇನಾಗುತ್ತೆ ಅದನ್ನು ಉಳಿಸ್ಲಿಕ್ಕಾಗುತ್ತೆ. ಇಂಥ ಒಂದು 30-35 ಉಪಾಯಗಳನ್ನು ಹೇಳಿದ್ರು. ನನಗೆ ಆಶ್ಚರ್ಯ ಅನಿಸಿದ್ದೇನು ಅಂದ್ರೆ, ನಮ್ಮ ನಾಗಭೂಷಣ ಅವರು ಒಬ್ರು ಹುಚ್ಚರು, ಅವ್ರು ಕೂಡ ಇಷ್ಟು ಮಂದಿ ಹುಚ್ಚರು ಬಂದಾರಲ್ಲ, ಸಮಯ ತಗೊಂಡ್ರು. ಈ ಪ್ರಾಕೃತಿಕ ಕೃಷಿಯನ್ನ ಮಾಡುವಲ್ಲಿ ಸರ್ಕಾರಗಳು ಇನ್ನೂ ಯಶಸ್ವಿ ಆಗಿಲ್ಲ. ಸರ್ಕಾರಗಳ ಕಡೆಗೆ ಒಳ್ಳೆ ಯೋಜನೆಗಳು ಇನ್ನೂ ಬಂದಿಲ್ಲ. ರೈತರೇ ಇದನ್ನ ತಾವೇ ತಮ್ಮ ಕೈಯಿಂದ ಎತ್ಕೊಂಡು ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ಇದನ್ನು ಉಳಿಸ್ಬೇಕು, ಬೆಳೆಸ್ಬೇಕು, ಮುಂದೊಯ್ಬೇಕು ಅಂತ ಪ್ರಯತ್ನ ಪಡ್ತಾ ಇರುವಂತಹ ಸಮಯ ಇದು, ಕಾಲ ಇದು. ಇಷ್ಟು ಜನ ತಾವೆಲ್ಲ ಸಾವಯವ ಕೃಷಿಯನ್ನ ಮಾಡ್ತಾ ಇರುವಂತವ್ರು. ವರ್ಷಕ್ಕೊಂದ್ಸಾರಿ ಎರಡು ಸಾರಿ ಬರ್ತಿರ್ತಾರೆ. ನಾಗಭೂಷಣ್ ಅವರು ಇದನ್ನೆಲ್ಲ ಕೋಆರ್ಡಿನೇಷನ್ ಮಾಡ್ತಾ ಇರ್ತಾರೆ. ಎಷ್ಟು ಜನರ ಜೊತೆ ವಾಟ್ಸಾಪ್ನಲ್ಲಿಯೋ ಫೋನ್ನಲ್ಲಿಯೋ ಅಥವಾ ಮೇಲ್ನಲ್ಲಿಯೋ ಸಂಪರ್ಕ ಮಾಡಿರ್ತಾರೆ. ಇದರಲ್ಲಿ ರೈತರು ಇದ್ದೀವಿ, ಉತ್ಪಾದಕರು ಇದ್ದೀವಿ, ಆಮೇಲೆ ಮಾರಾಟ ಮಾಡಿಕೊಳ್ಳುವಂತ ಸಾಮರ್ಥ್ಯವುಳ್ಳವರು ಇದ್ದೀವಿ, ಕೇವಲ ಮಾರಾಟ ಮಾಡಿಕೊಡುವಂತ ಉದ್ಯೋಜಕರು ನಮ್ಮ ಜೊತೆ ಇದ್ದಾರೆ, ಎಲ್ಲರೂ ಇದ್ದಾರೆ. ಅದರಲ್ಲಿಯೇ ನಮ್ಮ ಗುರುಗಳು ಕವಿತಾನಂದ ಶ್ರೀಗಳು ಈ ಮಾರಾಟದಲ್ಲಿ ಇನ್ನೊಂದೇ ನಾಲ್ಕಾರು ವಸ್ತುಗಳನ್ನ ಇವತ್ತು ಹೆಚ್ಚಿಗೆ ಮಾಡಿಸಿಕೊಟ್ರು. ಕೆಲವು ಜನ ರೈತರಿಗೆ ಈ ಸಮಸ್ಯೆ ಇರುತ್ತೆ. ನೀವೇನಾದ್ರೂ ಹೊಸದು ಏನಾದ್ರೂ ಒಂದು ತಂತ್ರ ಹೇಳಿದ್ರಿ ಅಂದ್ರೆ ಮೊಟ್ಟ ಮೊದಲನೇ ಪ್ರಶ್ನೆ ಕೂತವ್ರಲ್ಲಿ ಏನು ಅಂದ್ರೆ, ಇದು ಏನ್ ಸಿಗುತ್ತೆ, ಹೇಗೆ ಸಿಗುತ್ತೆ, ಎಷ್ಟಕ್ಕೆ ಸಿಗುತ್ತೆ, ನಾವು ಮನೆಯಲ್ಲೇ ಮಾಡಿ ಹಾಕ್ರಿ ಅಂತ ಹೇಳ್ತಿರ್ತೀವಿ, ನಮಗೆ ಸಮಯನೇ ಇಲ್ರಿ, ಅದಕ್ಕೆ ಯಾರಾದ್ರೂ ಮಾಡ್ತಿದ್ರೆ ಹೇಳ್ರಿ, ಅದನ್ನ ರೆಡಿಮೇಡ್ ತಗೊಂಡೋಗಿ ಹಾಕ್ತೀವಿ ಅಂತ ಶಬ್ದಗಳು ನಮ್ಮ ಗುರುಗಳು ಕಿವಿ ಬಿದ್ದು.
ಅಂಥವ್ರಿಗೆ ಜಗದ್ಗುರುಗಳಾಗಿ ಅವ್ರದೆಲ್ಲ ಕಾಳಜಿ ವಹಿಸ್ಕೊಳಕ್ ನಮ್ಮ ಗುರುಗಳು ತಯಾರಾಗಿ ನಿಂತರು. ಯಾರು ಜಗದ್ಗುರುಗಳು ಹೇಳಿದ್ದ ನಾನು, ಅವ್ರಿಗೆ ಜಗದ್ಗುರುಗಳು. ಯಾರಿಗೆ ಸಮಯ ಇಲ್ಲ, ಯಾರಿಗೆ ಸ್ವಲ್ಪ ಇಚ್ಛಾಶಕ್ತಿ ಕಡಿಮೆ, ಅಂಥವ್ರಿಗೆ ನೀವು ಅಲ್ಲಂದ್ರೂ ಸಹಿತ ನಿಮ್ಗೆ ರೂಢಿ ಹಾಕ್ತ ನಾ ಬಿಡುದಿಲ್ಲ ಅಂತ ಗುರುಗಳು ಅವ್ರ ಸಲುವಾಗಿ ಇವೆಲ್ಲ ಪ್ರಾಡಕ್ಟ್ಸ್ ತಯಾರು ಮಾಡ್ಕೊಂಡಾರೆ.